ಹಲೋ
ಹಲೋ, ನನ್ನ ಹೆಸರು ಬೃಂದಾ ರೀ. ಶೇರಿಂಗ್ ರೂಮ್ ಇದೆ ಅಂತ ನಿಮ್ಮ ಅಡ್ವರ್ಟೈಸ್ಮೆಂಟ್ನ ನೆಟ್ಟಲ್ಲಿ ನೋಡ್ದೆ.
ಹೌದು, ನಾನೇ ಆ್ಯಡ್ನ ಪೋಸ್ಟ್ ಮಾಡಿದೆ.
ನನಗೆ ಶೇರಿಂಗ್ ರೂಮ್ ಬೇಕು ರೀ. ನಿಮ್ಮ ರೂಮ್ ಡೀಟೇಲ್ಸ್ ಸ್ವಲ್ಪ ಹೇಳ್ತೀರಾ?
ಈ ರೂಮು ನಂದನಂ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಇದೆ ಇವರೇ. ಬಸ್ ಸ್ಟ್ಯಾಂಡ್ ಕೂಡ ಪಕ್ಕದಲ್ಲೇ ಇದೆ. ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಐ ಟಿಯಲ್ಲಿ ಕೆಲಸ ಮಾಡ್ತಿದ್ದೀನಿ ರೀ.
ಸರಿ ಸರಿ, ನೀವು ಡೈರೆಕ್ಟಾಗಿ ಬಂದ್ಬಿಡಿ, ನಾವು ನೇರವಾಗಿ ಮಾತಾಡಿ ಫಿಕ್ಸ್ ಮಾಡೋಣ.
ಅದಿರಲಿ, ಅಡ್ವಾನ್ಸ್ ರೆಂಟ್ ಬಗ್ಗೆ ಫಸ್ಟೇ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ.
ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ ಇವರೇ, ನೀವು ಮೊದಲು ನೇರವಾಗಿ ಬನ್ನಿ, ನಾವು ಮಾತಾಡ್ಕೊಳ್ಳೋಣ.
ಹ್ಞೂ ಸರಿ, ಬರ್ತೀನ್ರಿ.
ಅಡ್ರೆಸ್ ಈಗ ವಾಟ್ಸಪ್ಪಲ್ಲಿ ಕಳಿಸ್ತೀನಿ ನಿಮಗೆ. ಸರಿ, ಯಾವಾಗ ಬರ್ತೀರಾ ನೀವು?
ಇವತ್ತು ಈವ್ನಿಂಗೇ ಬರ್ತೀನ್ರಿ.
ಈವ್ನಿಂಗಾ? ಸರಿ ಬನ್ನಿ.
ಯಾರಾದರೂ ಇದ್ದೀರಾ? ಏನು ಯಾರೂ ಕಾಣಿಸ್ತಿಲ್ವಲ್ಲ? ಹ್ಞೂ ಆ ನನ್ನ ಹೆಸರು ಬೃಂದಾ ರೀ.
ಯಾರಮ್ಮ ಬೇಕು?
ಬೆಳಗ್ಗೆ ಶೇರಿಂಗ್ ರೂಮ್ ಬಗ್ಗೆ ಮಾತಾಡಿದ್ದೆ, ಅದಕ್ಕೆ ಬಂದೆ.
ಓ, ಅದು ನೀವೇನಾ? ತಂಗಿ ಹೇಳಿದ್ರು ಬರ್ತೀರಾ ಅಂತ.
ಹ್ಞೂ ಹೌದು ರೀ.
ನೀವು ಬಂದ್ರೆ ನಿಮ್ಮನ್ನ ಒಳಗಡೆ ಕೂರ್ಸಕ್ಕೆ ಹೇಳಿದ್ರು. ಅವರು ಒಳಗಡೆ ಬಾತ್ರೂಮಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ.
ಹಾಂ, ನೀವು?
ನಾನು ಅವರು ಬ್ರದರ್ ಅಮ್ಮ. ನಾನು ಇಲ್ಲೇ ಕೆಳಗಡೆ ಮನೆಯಲ್ಲೇ ಇದ್ದೀನಿ.
ಓ ಓಕೆ.
ಹ್ಮ್, ಬನ್ನಿ, ಒಳಗಡೆ ಬನ್ನಿ.
ಹ್ಞೂ ಹ್ಞೂ
ನಾಚಿಕೆ ಪಟ್ಕೋಬೇಡಿ, ಬನ್ನಿ ಕೂತ್ಕೊಳ್ಳಿ.
ನಾನು ಬಂದಿದ್ದೀನಿ ಅಂತ ನಿಮ್ಮ ತಂಗಿ ಹತ್ರ ಹೇಳ್ತೀರಾ?
ಹ್ಮ್ ಸರಿ, ಒಂದು ನಿಮಿಷ ಇರಿ, ಬಂದ್ಬಿಡ್ತೀನಿ.
ಹ್ಞೂ
ಹೇಮಾ, ಸ್ವಲ್ಪ ಬೇಗ ಬಾ, ಇಲ್ಲಿ ನಿನ್ನ ಹುಡ್ಕೊಂಡು ಒಂದು ಹುಡುಗಿ ಬಂದಿದೆ, ಇಲ್ಲೇ ಹಾಲಲ್ಲೇ ಕೂರ್ಸಿದ್ದೀನಿ. ಬೇಗ ಸ್ನಾನ ಮಾಡ್ಕೊಂಡ್ ಬಾ, ಅವ್ರನ್ನ ವೇಟ್ ಮಾಡಿಸ್ಬೇಡ ಏನೋ. ಹಾ. ಹ್ಮ್, ಒಂದು, ಎರಡು, ಹ್ಮ್ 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 ಇದು ಸಾಕು ಅವಳಿಗೆ. ತಗೊಳ್ಳಿ, ಕೂಲ್ ಡ್ರಿಂಕ್ಸ್ ತಗೊಂಬಂದಿದ್ದೀನಿ, ಕುಡೀರಿ.
ಇರಲಿ, ಪರವಾಗಿಲ್ಲ.
ಅಯ್ಯೋ, ಕೂಲ್ ಡ್ರಿಂಕ್ಸ್ ತಾನೆ, ಕುಡೀರಿ.
ಹ್ಞೂ ಹ್ಞೂ ಸ್ವಲ್ಪ ನೀರು ಕೊಡ್ತೀರಾ?
ಹ್ಮ್ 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 ತರ್ತೀನಿ,
ಹ್ಞೂ
ತಗೊಳ್ಳಿ.
Thank you.
ಹ್ಮ್, ಇವಾಗ ಕೂಲ್ ಡ್ರಿಂಕ್ಸ್ ಕುಡೀರಿ.
ಹ್ಞೂ ನೀವು ಕುಡೀರಿ.
ಹ್ಮ್ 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 ಹಂಗೆ ಹಂಗೆ ಹಸು ಹಳ್ಳಕ್ ಬಿತ್ತು. ಹ್ಮ್ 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 ಹ್ಮ್.
ಹ್ಮ್.
ಅ, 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 ಏನು ನೀನು ಪ್ರಜ್ಞೆ ತಪ್ಪೇನೂ ಬೀಳ್ಲಿಲ್ವಾ?
ಏನೋ ಶಾಕ್ ಆಗ್ಬಿಟ್ಟಾ?
ಆ? ಹ್ಮ್ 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 ಅ, ಅ, ಹ್ಮ್ ಹ್ಮ್
ಹ್ಮ್. ಇಂಟರ್ನೆಟ್ಟಲ್ಲಿ ರೂಮ್ ಶೇರಿಂಗ್ ಅಂತ ಹಾಕಿ ಹುಡ್ಗೀರ್ನ ಬರ್ಸಿ, ಹುಡ್ಗೀರ್ ವಾಯ್ಸಲ್ಲೇ ಅವ್ರತ್ರ ಮಾತಾಡಿ, ಅವ್ರನ್ನ ರೂಮಿಗ್ ಕರ್ಸಿ, ಅವ್ರನ್ನ ಟ್ರ್ಯಾಪ್ ಮಾಡಿ ಅವ್ರತ್ರ ತಪ್ಪಾಗ್ ನಡ್ಕೊಳ್ತಿದೀರ ಅಲ್ವಾ?
ಆ, ಹ್ಮ್.
ನಿಮ್ಮಂಥವ್ರ್ನ ಹಿಡ್ಯಕ್ಕಂತಾನೇ ಗೌರ್ಮೆಂಟ್ ಪ್ಲಾನ್ ಹಾಕಿದೆ. ನಿಮ್ಮಂಥವ್ರ್ನ ಹಿಡ್ಯಕ್ಕೆ ಒಂದ್ ಟೀಮೇ ರೆಡಿಯಾಗಿದೆ. ಅದ್ರಲ್ಲ್ ನಾನೂ ಒಬ್ಳು. ನಾನು ಪೊಲೀಸೇ ಕಣೋ.
ಆ.
ನಡ್ಯೋ ಸ್ಟೇಷನ್ಗೆ.
ಮೇಡಮ್ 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 ನನ್ನ ಕ್ಷಮಿಸ್ಬಿಡಿ ಮೇಡಮ್, ಇನ್ಮೇಲೆ ಈ ಥರ ಏನು ಮಾಡೋದಿಲ್ಲ madam, please madam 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 ಒಂದೇ ಒಂದು ಸರಿ ಮೇಡಮ್ ಮೇಡಮ್ ಪ್ಲೀಸ್ ಮೇಡಮ್ ಕ್ಷಮಿಸ್ಬಿಡಿ ಮೇಡಮ್, ಕ್ಷಮಿಸ್ಬಿಡಿ ಮೇಡಮ್, Please please.
ಹ್ಮ್. ಏ ಛೀ, ನಡ್ಯೋ. ಏಯ್, ಸುಮ್ನೆ ನಡ್ಯೋ. ಹ್ಮ್, ನಡಿ ಮುಂದೆ.